ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಈ ಪಾದ ಉರಿ ಬರುತ್ತೆ ಅಂತಾರೆ ತುಂಬ ಜನ. ಎಲ್ಲರೂ ಏನು ಅಂದ್ಕೊಳ್ತಾರೆ, ಓ ಶುಗರ್ ಇರೋದ್ರಿಂದ ಪಾದ ಉರಿ ಬರ್ತಾ ಇದೆ, ಇನ್ನೇನು ಇಲ್ಲ ಅಂತಾರೆ. ಪಾದ ಉರಿ ಹೀಟ್ಗೂ ಬರುತ್ತೆ, ಶುಗರ್ ಇರೋರ್ಗೂ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪಾದ ಏನಾದರೂ ಉರಿ ಬಂತು ಅಂದರೆ ಈ ರೀತಿ ಅಕ್ಕಿ ತೊಳೆದಿದ್ದು ನೀರಿರುತ್ತಲ್ಲ, ಮೊದಲನೇ ಸಲ ತೊಳಿತೀರಲ್ಲ, ಆ ನೀರನ್ನ ಕಾಲಲ್ಲಿ ಹೀಗೆ ಒಂದು ಬೌಲಲ್ಲಿ ಹಾಕ್ಕೊಂಡು ಕಾಲಿಟ್ಕೊಳ್ಳಿ ಒಂದು ಹತ್ತು ನಿಮಿಷ. ನಿಮ್ಗೆ ಇನ್ನೂ ಟೈಮ್ ಇತ್ತು ಅಂದರೆ ಬೇಕಾದರೆ ಕಾಲು ಗಂಟೆ ಇಲ್ಲ ಅರ್ಧ ಗಂಟೆ ಇಟ್ಕೊಳ್ಬಹುದು. ಈ ಪಾದ ಉರಿ ಅನ್ನೋದೆಲ್ಲ ಹೊಟ್ಟೋಗ್ಬಿಡುತ್ತೆ. ತುಂಬ ಜನ ಪಾದ ಉರಿಯುತ್ತೆ, ತುಂಬ ಉರಿ ಉರಿ ಆಗುತ್ತೆ ರೀ ಅಂತ ಹೇಳ್ತಾ ಇರ್ತಾರೆ. ಹೀಟ್ ಜಾಸ್ತಿ ಆದ್ರೂ ಆಗುತ್ತೆ ಸ್ನೇಹಿತರೆ. ಒಂದೊಂದ್ಸಲ ಆ ಥರ ಏನೋ ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಯಾವುದೇ ಆಗಿರಲಿ, ಇದಕ್ಕೆ ಇದೊಂದು ಒಳ್ಳೆ ಮೆಡಿಸನ್ನು, ಅದು ನಿಮಗೂ ತಿಳಿಸೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದೆ. ತುಂಬ ಜನ ಹೇಳ್ತಾ ಇರ್ತಾರೆ ಪಾದ ಉರಿತಾ ಇರುತ್ತೆ ರೀ, ಈ ಪಾದ ಉರಿಯೋಕ್ಕೋಸ್ಕರ ಉರಿತಾ ಇರುತ್ತೆ ಅಂದರೆ ತುಂಬ ಒಂಥರ ಹೆಂಗೆ ಅಂದರೆ ಇಡೀ ಕಾಲೆಲ್ಲ ನೋವು ಬಂದ್ಬಿಡುತ್ತೆ, ಆ ರೀತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಅಕ್ಕಿ ತೊಳೆದಿದ್ದ ನೀರನ್ನ ನೀವು ಡೈಲಿ ಒಂದು ತಿಂಗ್ಳುಗಟ್ಟಲೆ ಮಾಡಿ ನೋಡಿ, ಪಾದ ಹುರಿ ಅನ್ನೋದೇ ಹೋಗ್ಬಿಡುತ್ತೆ. ಮತ್ತೊಂದು ಟಿಪ್ಸ್ ಹೇಳ್ತೀನಿ ಸ್ನೇಹಿತರೆ. ಇವಾಗ ನೀವೇನಾದ್ರೂ ತುಂಬ ಪಾದ ಹುರಿತಾ ಇದೆ, ಆ ಅಕ್ಕಿ ತೊಳೆದಿದ್ದ ನೀರಲ್ಲೇ ಎಷ್ಟೊತ್ತವರೆಗೆ ಇರೋಕ್ಕಾಗತ್ತಲ್ವಾ? ಅದೊಂದು ಟಿಪ್ಸ್ ಅಂದರೆ, ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ ಹರಳೆಣ್ಣೆ. ಹರಳೆಣ್ಣೆನ ಕಾಲಿಗೆ ಸವರ್ಕೊಳ್ಬೇಕು. ಇಲ್ಲ ಹರಳೆ ಹರಳೆಣ್ಣೆದು ಎಲೆ ಸಿಗುತ್ತೆ, ಅದಾದ್ರೂ ಸರಿಯೇ ಕಾಲು ಪಾದಕ್ಕೆ ಹಿಂಗೆ ಹಾಕ್ಕೊಂಡು ನೀವು ಮನೇಲಿ ಮಾಮೂಲಿ ಓಡಾಡ್ಕೊಂಡಿದ್ರು ಎಲ್ಲೂ ಟೈಲ್ಸು ಹಾಳಾಗಲ್ಲ, ನಿಮ್ಮ ಹುರಿನೂ ಕಮ್ಮಿ ಆಗುತ್ತೆ. ಇನ್ನೂ ಒಂದೆರಡು ಟಿಪ್ಸ್ಗಳಿದ್ದಾವೆ. ನಿಂಬೆ ಹುಳಿನೂ ನೀವು ಹಚ್ಕೊಂಡ್ರು ಪಾದ ಹುರಿ ಹೋಗುತ್ತೆ ಸ್ನೇಹಿತರೆ. ನಿಂಬೆ ಅದೇನಂದರೆ ಕ ಪಾದದ ಕೆಳಗಡೆ ಚೆನ್ನಾಗಿ ನೀವು ತಿಕ್ಬಿಟ್ಟು ಮನೆಯೆಲ್ಲ ಅಂಟಾಗುತ್ತೆ. ಈ ಥರ ಶೂ ಹಾಕ್ಕೊಂಡು ನೀವು ಓಡಾಡ್ಕೊಂಡಿರ್ಬೋದು. ಮತ್ತು ಇನ್ನೊಂದೇನು ಅಂದರೆ, ಈ ಪಾದ ಹುರಿ ಅಂದ್ಬಿಟ್ಟು ನೀವು ಏನಾದ್ರೂ ಈ ಬೇರೆ ಮೆಡಿಸನ್ನು ಅದು ಇದು ಹಾಕೋ ಬದಲು ಮನೆಯಲ್ಲಿರುವಂಥ ಸಣ್ಣ ಮದ್ದು ಸಾಕು. ನೀವು ಹೆಚ್ಚಿಗೆ ಹೊರಗಡೆ ಅದು ಇದು ತಂದು ಹಾಕೋಕ್ಕಿಂತ ಡೈಲಿ ಬೆಳಗ್ಗೆ ಬೆಳಗ್ಗೆ ಅಲ್ದಿರ ನೀವು ಯಾವಾಗ ಅಕ್ಕಿ ತೊಳೆದಿದ್ದ ನೀರಿರುತ್ತೋ ಮೊದಲನೇ ಸಲ ತೊಳೆದಿರಬೇಕು ಸ್ನೇಹಿತರೆ. ಅದನ್ನು ಮಾತ್ರ ನೀವು ಬಳಸ್ಕೊಳ್ಬೇಕು. ಈ ಥರ ಕಾಲಿಟ್ಕೊಂಬಿಟ್ರೆ ಸಾಕು. ನಿಮಗೆ ಟೈಮ್ ಎಷ್ಟಿರುತ್ತೋ ಪರವಾಗಿಲ್ಲ, ಹತ್ತು ನಿಮಿಷ ಆಗಲಿ ಅರ್ಧ ಗಂಟೆ ಆಗಲಿ, ನೀವು ಹಿಂಗೆ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಬಿಡಿ. ನಿಮ್ಮ ಪಾದ ಹೂತ ಆಗಿರಲಿ ಹುರಿ ಆಗಿರಲಿ ಖಂಡಿತ ಹೋಗುತ್ತೆ ಸ್ನೇಹಿತರೆ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ.
ಒಳ್ಳೆಯದಾಗಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ದಯವಿಟ್ಟು ಬರೀ ಶುಗರ್ ಒಂದೇ ಅಂತಲೇ ಇದಿಟ್ಕೋಬೇಡಿ. ತುಂಬ ಹೆವಿ ಹೀಟ್ ಅನಿಸಿದ್ರೆ, ನಾವು ಹೀಟ್ ಪದಾರ್ಥ ಹೆಚ್ಚು ತಿಂದಾಗ್ಲೂ ಪಾದ ಹುರಿಗಳು, ಕಣ್ಣು ಹುರಿ, ಈ ರೀತಿ ಡೈಲಿ ಮಜ್ಜಿಗೆ ಕುಡಿಯೋದ್ರಿಂದ ಏನೂ ತೊಂದರೆ ಆಗಲ್ಲ. ಈ ಇದನ್ನು ನೀವು ಫಾಲೋ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹೋಗಿ ಬರಲಾ? ನಮಸ್ಕಾರ.